ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮಹಾಯಂತ್ರಾಯ ಧೀಮಹೇ ತನ್ನೋ ಯಂತ್ರರಾಜ ಪ್ರಚೋದಯಾತ್. ನೋಡಿ, ಇಡೀ ಜಗತ್ತಿನಲ್ಲಿ ಯಂತ್ರ ಅನ್ನುವಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಈಗ ನಮ್ಮ ಮನೆಗೆ ಒಂದು ಪ್ಲ್ಯಾನ್ ಹಾಕ್ತೀವಿ. ಆ ಪ್ಲ್ಯಾನ್ನ ಯಾವ ಥರ ಹಾಕ್ತಾರೆ ಇಂಜಿನಿಯರು? ಸ್ಕ್ವೇರ್ ಹಾಕಿ ಇಷ್ಟಡಿಗೆ ಇಷ್ಟಡಿನೇ ಬರಬೇಕು ಅಂಥೇಳಿ ಎಲ್ಲ ಪ್ಲ್ಯಾನ್ ಮಾಡ್ತಾರೆ. ಅದೇ ಥರ ಇಡೀ ನಮ್ಮ ಬ್ರಹ್ಮಾಂಡ ಏನಿದೆ ಅದೆಲ್ಲ ಒಂದು ಪ್ಲ್ಯಾನಲ್ಲಿದೆ. ಆ ಏನು ಯೂನಿವರ್ಸಲ್ಲಿದೆ, ಆ ಯೂನಿವರ್ಸಲ್ಗೆ ಒಂದು ಕನೆಕ್ಟ್ ಮಾಡುವಂಥ ಶಕ್ತಿ ಯಾವುದಕ್ಕಿದೆ ಅಂದರೆ ಯಂತ್ರಕ್ಕಿದೆ. ಆದ್ದರಿಂದನೇ ಆಂಜನೇಯ ಸ್ವಾಮಿ, ವೀರಾಂಜನೇಯ ಸ್ವಾಮಿ ಆ ಕಾಲದಲ್ಲೇ ತನ್ನ ಕಿರೀಟದಲ್ಲಿರ್ತಕ್ಕಂಥ ನವರತ್ನಗಳನ್ನ ಪುಡಿ ಮಾಡಿ ಯಂತ್ರವನ್ನು ಬರೆದು ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಶಿವನಿಗೆ ಸಲ್ಲಿಸಿರ್ತಕ್ಕಂಥದ್ದು. ಬಹಳಷ್ಟು ಉದಾಹರಣೆಗಳು ಸಿಗುತ್ತೆ. ಯಂತ್ರ ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅದರಲ್ಲಿ ಅದ್ಭುತ ಯಂತ್ರಗಳು ನಮ್ಮ ಜೀವನದಲ್ಲಿ ಬಹಳಷ್ಟು ಅನುಕೂಲವನ್ನು ಮಾಡಿಕೊಡುತ್ತೆ. ನಾನು ಈಗಾಗಲೇ ಯಂತ್ರದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮಗೆ ಈ ವಿಡಿಯೋಗಳಲ್ಲಿ ಕೊಟ್ಟಿದ್ದೀನಿ. ಆದರೆ ಇವತ್ತೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ನಿಮ್ಮ ಶತ್ರುಗಳು ಬಂಧನ ಆಗಿ ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಐಶ್ವರ್ಯ, ಅನುಕೂಲ, ಆರೋಗ್ಯ ಎಲ್ಲವೂ ಆಗುವಂತಹ ಒಂದು ಅದ್ಭುತ ಯಂತ್ರಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಯಂತ್ರಗಳಿದೆಯಲ್ಲ, ಇದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಅದೃಷ್ಟಶಾಲಿ ಯಂತ್ರಗಳು. ಈ ಯಂತ್ರಗಳನ್ನ ಇಟ್ಬಿಟ್ಟು ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಒಂದಕ್ಕೆ ಕೆಂಪು ಹೂವು, ಇನ್ನೊಂದಕ್ಕೆ ಹಳದಿ ಹೂವು ಇಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಿ ನಾವು ಕೊಡುವಂತಹ ಮಂತ್ರ ಜಪವನ್ನು ಸಾವಿರದ ಎಂಟು ಸಾವಿರದ ಎಂಟು ಹೀಗೆ ಸಾವಿರದ ಎಂಟು ಸರಿ ಹೇಳಬೇಕು. ಎರಡು ಯಂತ್ರಗಳು ನಿಮ್ಮ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿಸುವಂಥ ಯಂತ್ರಗಳು. ಈ ಎರಡು ಯಂತ್ರವನ್ನು ನೀವು ಏಕಕಾಲದಲ್ಲಿ ಜೊತೆಯಲ್ಲಿಟ್ಟು ವಿಶೇಷವಾಗಿರ್ತಕ್ಕಂಥ ನಾನು ಹೇಳುವಂಥ ಪೂಜೆಯನ್ನು ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ಆರೋಗ್ಯ, ಐಶ್ವರ್ಯ ಅಂತಕ್ಕಂಥ ತುಂಬಿರುತ್ತೆ. ಯಾವ ಶತ್ರುಗಳು ನಿಮಗೇನು ಮಾಡಲಿಕ್ಕೆ ಆಗೋದಿಲ್ಲ. ಅಂತಹ ಅದ್ಭುತವಾಗಿರ್ತಕ್ಕಂಥ ಯಂತ್ರಗಳು. ಯಾವ ಯಂತ್ರ ಅಂತ ಕೇಳಿದ್ರೆ, ಐಶ್ವರ್ಯವನ್ನು, ಆರೋಗ್ಯವನ್ನು, ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಕೊಡುವಂಥದ್ದು ಸುಬ್ರಹ್ಮಣ್ಯ ಯಂತ್ರ, ಮಯೂರ ವಾಹನ ಯಂತ್ರ ಅಂತ ಹೇಳ್ತೀವಿ. ಅಂತಹ ಬಹಳ ಅದ್ಭುತವಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಯಂತ್ರ. ಇನ್ನೊಂದು ಸ್ಫುರ ಚಕ್ರಬಂಧನ ಮಹಾಯಂತ್ರ, ಸ್ಫುರ ಚಕ್ರಬಂಧನ ಮಹಾಯಂತ್ರ. ಈ ಎರಡು ಯಂತ್ರಗಳಿದೆಯಲ್ಲ, ಇದು ನಿಮ್ಮ ಶತ್ರುಗಳನ್ನ ನಿಮ್ಮ ಹತ್ರನೇ ಸುಳಿದೇ ಇರೋ ಥರ ಮಾಡುತ್ತೆ, ಜೀವನದಲ್ಲಿ ಬಹಳ ಅಭಿವೃದ್ಧಿ ಮಾಡಿಕೊಡುತ್ತೆ. ನಿಮ್ಮ ಒಂದು ಮನಸ್ಸಿನಲ್ಲಿ ಇರುವಂತಹ ಆಸೆ ಆಕಾಂಕ್ಷೆಗಳನ್ನ ಬೇಗ ಈಡೇರಿಸುವಂತೆ ಮಾಡುತ್ತೆ. ಅಂತಹ ಅದ್ಭುತ ಯಂತ್ರಗಳು. ಈ ಎರಡು ಯಂತ್ರವನ್ನು ನೀವು ನಿಮಗೆ ಬೇಕು ಅಂತ ಹೇಳಿದ್ರೆ ಸಂಪರ್ಕ ಮಾಡಿ ಬನ್ನಿ. ನಿಮ್ಮ ಹೆಸರು, ನಿಮ್ಮ ಏಜು, ನಿಮ್ಮ ಮನೆ ದೇವರು ಎಲ್ಲ ತಗೊಂಡು ಈ ಯಂತ್ರವನ್ನು ಕೈಯಲ್ಲೇ ಬರೆದು ಅದಕ್ಕೆ ಅಷ್ಟಾವಿಧಾರ್ಚನೆಯನ್ನು ಮಾಡಿ ಅದರಲ್ಲಿರ್ತಕ್ಕಂಥ ಬೀಜಾಕ್ಷರಗಳಿಗೆ ಮಂತ್ರ ಜಪವನ್ನು ಮಾಡಿ ಫುಲ್ ಆ್ಯಕ್ಟಿವ್ ಮಾಡಿ, ಆಯಿತಾ, ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಿ ಯಜ್ಞವನ್ನು ಮಾಡಿ ಅದನ್ನು ನಾವು ನಿಮ್ಗೆ ಕೊಡ್ತೀವಿ. ನೀವು ತಗೊಂಡೋಗಿ ನಿಮ್ಮ ಮನೆಯಲ್ಲಿಟ್ಟು ನಾವು ಯಾವ ರೀತಿಯಲ್ಲಿ ಮಂತ್ರ ಜಪವನ್ನು ಮಾಡಬೇಕು, ಯಾವ ರೀತಿಯಲ್ಲಿ ಅದನ್ನು ಪೂಜೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ನೀವು ನೋಡ್ಕೋಬೇಕು. ಒಂದು ಸಲ ನೀವು ಇದನ್ನು ಮನೆಯಲ್ಲಿಟ್ಟು ಪೂಜೆ ಶುರು ಮಾಡಿದ ಮೇಲೆ ನಿಮ್ಮ ಮನೆಯಲ್ಲಿ ಬಹಳ ಒಂದು ಅಭಿವೃದ್ಧಿ, ಅನುಕೂಲ, ಐಶ್ವರ್ಯ ಎಲ್ಲವೂ ಪ್ರಾಪ್ತಿಯಾಗುತ್ತೆ. ಶತ್ರುಗಳ ಕಾಟ ದೂರ ಆಗುತ್ತೆ. ಅಂತಹ ಅದ್ಭುತ ಯಂತ್ರಗಳು ಈ ಎರಡು ಯಂತ್ರ ಬಹಳ ಇಂಪಾರ್ಟೆಂಟು ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಅನುಕೂಲವನ್ನು ತಂದುಕೊಡೋಕ್ಕೆ. ಸೊ ಹಾಗಾಗಿ ಈ ಸುಬ್ರಹ್ಮಣ್ಯ ಮತ್ತು ಸ್ಫುರ ಚಕ್ರಬಂಧನ ಮಹಾಯಂತ್ರ ನಿಮ್ಮ ಜೀವನದಲ್ಲಿ ಒಂದಷ್ಟು ಅಭಿವೃದ್ಧಿ ಅನುಕೂಲವನ್ನು ಮಾಡಿಕೊಡ್ಲಿ. ನಿಮ್ಗೆ ಯಾರಿಗೆ ಇದರ ಬಗ್ಗೆ ಇಂಟ್ರೆಸ್ಟ್ ಇದೆ, ಯಾರು ಇದನ್ನು ತಗೋಬೇಕು, ನಮಗೆ ಈ ಥರ ಒಂದು ಅನುಕೂಲ ಆಗಬೇಕು ಅಂತೀರೋ ಅವ್ರು ಖಂಡಿತ ಬಂದು ಸಂಪರ್ಕ ಮಾಡಿ. ಈ ನಿಮ್ಮ ಹೆಸರನ್ನೆಲ್ಲ ನಾವು ತಗೊಂಡು ನಿಮಗೆ ಕೂಡಲೇ ನಾವು ಆ ಒಂದು ಯಂತ್ರದ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ. ನಮಸ್ಕಾರ.